ಜಯಂತನ ಪ್ರೀತಿ ಎಷ್ಟರ ಮಟ್ಟಿಗೆ ಹೋಗಿದೆ ಅಂದ್ರೆ ಅದನ್ನ ಜಾನ್ವಿ ಸ್ವೀಕರಿಸಲು ಕೂಡ ಆಗ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಿದೆ. ಇದೀಗ ಮನೆಯವರ ಜೊತೆ ಕೂಡ ಮಾತನಾಡುವಂತಿಲ್ವಂತೆ. ಸೊ ಅದನ್ನ ನೆಟ್ವರ್ಕ್ ಕೂಡ ಇದೀಗ ಕಟ್ ಮಾಡ್ಬಿಟ್ಟಿದ್ದಾನೆ ಜಯಂತ್. ಸೊ ಇಷ್ಟರ ಮಟ್ಟಿಗೆ ಜಯಂತನ ಒಂದು ಪ್ರೀತಿಯಾಗಿರ್ಬೋದು, ನಡವಳಿಕೆಯ ಒಂದು ವಿಲನ್ ಶೇಡ್ ಎಲ್ಲವೂ ಕೂಡ ಕಾಣ ಸಿಗುತ್ತಿದೆ. ಜಯಂತ್ ಮೊದಲಿಂದ ಅನಾಥಾಶ್ರಮದಲ್ಲೇ ಬೆಳೆದಾದವನು. ಸೊ ಜಯಂತನಿಗೆ ಇದೊಂದು ಪ್ರೀತಿಯಾಗಿರ್ಬೋದು, ಸೊ ಬೇರೆ ಏನು ಕೂಡ ತಿಳಿದಿಲ್ಲ, ಯಾರ ಒಂದು ಪ್ರೀತಿಯಲ್ಲೂ ಕೂಡ ಬೆಳೆದಿಲ್ಲ ಜಯಂತ್. ಸೊ ಹೀಗಾಗಿ ಮದುವೆ ಆದ ಮೇಲೆ ಹೆಚ್ಚಿನ ಸ್ವಾರ್ಥವನ್ನೇ ನೋಡ್ತಾ ಇದ್ದಾನೆ. ಹೆಂಡತಿ ತನ್ನನ್ನ ಮಾತ್ರ ಪ್ರೀತಿಸಬೇಕೆಂಬ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾನೆ. ಜೊತೆಗೆ ತನ್ನ ಜೊತೆ ಮಾತ್ರ ಮಾತನಾಡಬೇಕು, ಬೇರೆ ಯಾರ ಜೊತೆ ಕೂಡ ಮಾತನಾಡಬಾರ್ದು. ತಂದೆ ತಾಯಿ ಜೊತೆ ಮಾತನಾಡಿದ್ರು ಕೂಡ ಹೊಟ್ಟೆ ಉರಿದು ಬೀಳ್ತಾನೆ ಜಯಂತ್. ಸೊ ಅಷ್ಟರ ಮಟ್ಟಿಗೆ ಸ್ವಾರ್ಥನಾಗ್ಬಿಟ್ಟಿದ್ದಾನೆ ಒಂದು ಜಾನ್ವಿಯ ಒಂದು ವಿಚಾರದಲ್ಲಿ. ಪ್ರತಿಯೊಂದು ಮೂಮೆಂಟ್ ಅನ್ನು ಕೂಡ ನೋಡ್ತಾ ಇರ್ತಾನೆ. ಅಲ್ಲದೆ ಮನೆಯಲ್ಲಿ ಮೈಕ್ ಆಗಿರ್ಬೋದು, ಕ್ಯಾಮ್ರಾ ಎಲ್ಲವನ್ನೂ ಕೂಡ ಅಳವಡಿಸಿದ್ದಾನೆ. ಸೊ ಫ್ರೆಂಡ್ಸ್ ಜೊತೆನೂ ಕೂಡ ಮಾತನಾಡಬಾರದು, ಸೊ ಆ ರೀತಿ ಮಾಡಿದ್ದಾನೆ. ಜೊತೆಗೆ ಮನೆಯ ನೆಟ್ವರ್ಕ್ ಅನ್ನು ಕೂಡ ಕಟ್ ಮಾಡ್ಬಿಟ್ಟಿದ್ದಾನೆ. ಅಂದ್ರೆ ಮನೆಯವರ ಜೊತೆ ಮಾತನಾಡುತ್ತಿದ್ದಂತ ಜಾನ್ವಿ ಈಗ ಇನ್ ಮುಂದೆ ಮಾತನಾಡಕ್ಕೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಸಿಮ್ ನಲ್ಲಿ ಏನಾದ್ರು ತೊಂದ್ರೆ ಅಂತ ಜಾನ್ವಿ ಅಂದ್ಕೊಂಡಿದ್ದಾಳೆ, ಆದ್ರೆ ಅದು ಜಯಂತನ ಪ್ರಭಾವ. ಯಾಕೆಂದ್ರೆ ಜಯಂತ್ ಏನೋ ಒಂದು ಪ್ಲಾನ್ ಅನ್ನ ಮಾಡಿ ಒಂದು ನೆಟ್ವರ್ಕ್ ಅನ್ನು ಕೂಡ ಕಟ್ ಮಾಡುವ ರೀತಿ ಮಾಡಿದ್ದಾನೆ. ಸೊ ಹೀಗಾಗಿ ಆ ಒಂದು ಮೊಬೈಲ್ ನಲ್ಲಿ ಒಂದು ಕಾಲ್ ಕೂಡ ಕನೆಕ್ಟ್ ಆಗೋದಿಲ್ಲ. ಸೊ ಹೀಗಾಗಿ ಏನ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ತಾಯಿ ಜೊತೆ ಅಂದ್ರೆ ಮನೇಲಿರುವಂತಹ ಟೈಮ್ ನಲ್ಲಿ ಜಾನ್ವಿ ಮಾತನಾಡ್ತಾ ಇದ್ಲು, ಅಡುಗೆ ವಿಚಾರ ಆಗಿರ್ಬೋದು ಸರಿ. ಯಾಕಂದ್ರೆ ಟಿವಿ ಕೂಡ ಇಲ್ಲ, ಮನೇಲೇ ಇರ್ಬೇಕು ಅಂದ್ರೆ ಬೋರ್ ಆಗೋದಿಲ್ವಾ? ಸೊ ಒಂಟಿಯಾಗಿರ್ಬೇಕು ಅಂದ್ರೆ ಎಷ್ಟರ ಮಟ್ಟಿಗೆ ಆಗುತ್ತೆ ಮನೆ ಒಳಗಡೆ, ಅಂದ್ರೆ ಲಾಕ್ ಕೂಡ ಆಗಿರುತ್ತೆ, ಆಚೆ ಕೂಡ ಹೋಗಕ್ಕಾಗೋದಿಲ್ಲ. ಸೊ ಈ ರೀತಿ ಜಾನ್ವಿ ಪರದಾಡ್ತಾ ಇದ್ದಾಳೆ, ಏನಾಗೋಯ್ತು ನನ್ನ ಒಂದು ಸಿಮ್ ಪ್ರಾಬ್ಲಮ್ ಅಂತ ಸುಮ್ಮನೆ ಆಗ್ತಾಳೆ. ಆದ್ರೆ ಪಾಪ ಅದು ಜಯಂತ್ ಮಾಡಿರುವಂತಹ ಒಂದು ಶಿಕ್ಷೆ ಅಂತ ಹೇಳ್ಬೋದು. ಅದು ಜಾನ್ವಿಗೆ ಇನ್ನ ಕೂಡ ಅರ್ಥ ಆಗಿಲ್ಲ. ನಂತರ ಒಂದು ಲ್ಯಾಂಡ್ ಲೈನ್ ವರ್ಕ್ ಆಗ್ತಾ ಇರುತ್ತೆ. ಮನೆಯ ಲ್ಯಾಂಡ್ ಲೈನ್ ವರ್ಕ್ ಆಗ್ತಿರುವುದನ್ನ ನೋಡಿ ಜಾನ್ವಿಗೆ ಖುಷಿ ಆಗುತ್ತೆ. ಇದರಿಂದ ಕೋಪ ಇನ್ನಷ್ಟು ಜಾಸ್ತಿ ಆಗಿದೆ ಜಯಂತನಿಗೆ. ಇಷ್ಟು ಕಟ್ ಮಾಡಿದ್ರು ಕೂಡ ಮತ್ತೊಮ್ಮೆ ನೋಡಿ ಒಂದು ಲ್ಯಾಂಡ್ ಲೈನ್ ಅನ್ನು ಉಪಯೋಗಿಸಕ್ಕೆ ಪ್ರಯತ್ನ ಪಡ್ತಿದ್ದಾಳೆ ಜಾನ್ವಿ ಅಂತ ಕೋಪ ಮಾಡ್ಕೋತಾ ಇದ್ದಾನೆ ಜಯಂತ್. ಮನೆಯವರ ಜೊತೆ ಕೂಡ ಮಾತನಾಡಬಾರ್ದಂತೆ ಜಯಂತ್ಗೆ. ಸೊ ಎಲ್ಲ ಪ್ರತಿಯೊಂದು ಮೂಮೆಂಟ್ ಅನ್ನು ಕೂಡ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತಾರೆ.